ಇವತ್ತು ಭೀಮನ ಅಮಾವಾಸ್ಯೆ. ಈ ದಿವಸ ಬಹಳ ವಿಶೇಷ. ಅಲ್ಲಿ ಎಲ್ರಿಗೂ ಗೊತ್ತಿರೋದು ಏನ್ ಗೊತ್ತಾ? ಗಂಡನ ಕಾಲು ತೊಳಿಬೇಕಷ್ಟೇ. ಅದು ಬಿಟ್ರೆ ಈ ವ್ರತ ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ ಬಹಳ ಜನಕ್ಕೆ. ಇದರ ಮೂಲ ಉದ್ದೇಶ ಮೊದಲು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಪತಿ ಸಂಜೀವಿನಿ ವ್ರತ ಅಂತ ಹೆಸರು, ಜ್ಯೋತಿರ್ಭೀಮಲಿಂಗೇಶ್ವರ ವ್ರತ ಅಂತ ಹೆಸರು. ಹಿಂದೆ ಸೌರಾಷ್ಟ್ರ ಅನ್ನೋ ಒಂದು ರಾಜ್ಯ ಇತ್ತಂತೆ. ಸೌರಾಷ್ಟ್ರ ಅನ್ನೋ ರಾಜ್ಯ. ಆ ರಾಜ್ಯಕ್ಕೆ ವಜ್ರಬಾಹು ಅನ್ನೊಬ್ಬ ರಾಜ ಇದ್ದ. ಅವನಿಗೆ ಒಬ್ಬನೇ ಮಗ, ಅವನ ಹೆಸರು ಜಯಶೇಖರ ಅಂತ. ಅವನಿಗೆ ವಂಶದ ಕುಡಿ ಒಬ್ಬನೇ ಮಗ. ಈ ಮಗನೇ ಮುಂದೆ ರಾಜನ ಆಗ್ತಾನೆ, ಇಡೀ ಸೌರಾಷ್ಟ್ರ ಆಳ್ತಾನೆ ಅಂತ ರಾಜ ಬಹಳ ಕನ್ಸ್ಕೊಂಡಿದ್ದ. ತುಂಬಾ ಧರ್ಮಿಷ್ಠ ಅವನು. ಯಾರು? ವಜ್ರಬಾಹು. ನನ್ನ ಮಗ ಮುಂದೆ ಈ ರಾಜ್ಯಕ್ಕೆ ರಾಜನ ಆಗ್ತಾನೆ, ಅವನು ಒಳ್ಳೆ ಕಡೆ ಮದುವೆ ಮಾಡಬೇಕು ಅನ್ನೋ ಆಸೆಯನ್ನ ವಜ್ರಬಾಹು ಒತ್ತಿದ್ದ. ಆದ್ರೆ ಅಕಾಲಿಕ ಮರಣ ಬಂದ್ಬಿಡ್ತು. ಯಾರಿಗೆ? ಮಗನಿಗೆ. ವಜ್ರಬಾಹುವಿನ ಮಗ ಜಯಶೇಖರನಿಗೆ ಅಕಾಲಿಕವಾದ ಸಾವು ಬಂತು, ಮರಣ ಬಂತು. ಆ ಮರಣ ಬಂದ್ರೆ ದುಃಖ ಆಯ್ತು ಇವನಿಗೆ. ದುಃಖ ಆಗ್ಬೇಕೋ ಬೇಡವೋ, ಒಬ್ಬನೇ ಮಗ, ಇನ್ನು ಅವನು ಸತ್ತೋದ್ನಲ್ಲ, ನನ್ನ ವಂಶಕ್ಕೆ, ನನ್ನ ತಂದೆ ತಾಯಿ, ನನ್ನ ಪೂರ್ವಜರಿಗೆ ಸ್ವರ್ಗ ಸಿಗೋದಿಲ್ಲ, ಏನ್ ಮಾಡ್ಬೇಕೀಗ? ಯಾರೋ ಅಂದ್ರು ಮದುವೆ ಆಗಾರು ಸತ್ತಿದ್ರೆ ಅವನು ನಿನ್ನ ವಂಶಕ್ಕೆ ಒಳ್ಳೇದಾಗ್ತಿತ್ತೇನೋ ಅಂದ್ರು. ಅದಕ್ಕೆ ಇವನು ಏನ್ ಮಾಡ್ದ ರಾಜ, ಡಂಗೂರ ಸಾರಿಸ್ತ, ನನ್ನ ಮಗನ ಶವದ ಜೊತೆ ಯಾರಾದ್ರೂ ಮದುವೆ ಆಗೋಕ್ ಸಿದ್ಧವಾದ್ರೆ ಅವ್ರಿಗೆ 1 ಕೋಟಿ ವರಹ ಕೊಡ್ತೀನಿ ಅಂದ. ಹೆಣದ ಜೊತೆ ಯಾರು ಮದುವೆ ಮಾಡ್ಕಂತಾರೆ? ಆ ರಾಜ್ಯದಲ್ಲೊಬ್ಬ ಬಡ ಬ್ರಾಹ್ಮಣ ಇದ್ದ. ಅವನಿಗೆ ಮನೆ ತುಂಬಾ ದಾರಿದ್ರ್ಯ, ಮನೆ ತುಂಬಾ ಮಕ್ಕಳು. ಈ ಬಡತನಕ್ಕೆ ಮಕ್ಕಳು ಜಾಸ್ತಿ ಅಂತ ಒಂದು ಗಾದೆ. ಅತ್ಯಂತ ಕಡು ಬಡವ ಅವನು. ಅವನ ಮನೇಲಿ 5 ಜನ ಹೆಣ್ಮಕ್ಳು, ಒಂದು 5 ಜನ ಗಂಡು ಮಕ್ಕಳು, ತಿನ್ನೋಕೆ ಅನ್ನ ಇಲ್ಲ. ಆ ಮಗಳಲ್ಲಿ ಹಿರಿಯಳಿದ್ಲು ಸುಶೀಲೆ. ಅವಳು ಹೇಳಿದ್ಲಂತೆ, ಅಪ್ಪ ನನ್ನೊಬ್ಬಳಿಂದ ನನ್ನ ಮನೆ ಬಡತನ ನೀಗ್ತದೆ ಅಂತ ಗೊತ್ತಾದ್ರೆ ನಾನು ಸಿದ್ಧ, ನಾನು ಪಾರ್ಥಿವ ಶರೀರ ಶವದ ಜೊತೆ ಮದುವೆ ಮಾಡ್ಕತ್ತೀನಿ. ತಂದೆ ಒಪ್ಕೊಂಡ ಮಗಳ ಮಾತಿಗೆ ತಲೆ ದೂಗದ. ತಾಯಿ ಕಣ್ಣೀರಿಟ್ಲು. ಆ ತಂಗಿಯರು ತಮ್ಮಂದ್ರು ಕಣ್ಣೀರು ಹಾಕಿದ್ರು, ಬೇಡ, ನಮಗೋಸ್ಕರ ನೀನು ನಮ್ಮ ಮನೆ ಹಿರಿಯ ಮಗಳು, ನೀನ್ ಶವ ಮದುವೆ ಆಗೋದ ಬೇಡ, ಇಲ್ಲ ನಾನು ಆಗ್ತೀನಿ ಬಿಡು ಅಂತ ಧೈರ್ಯ ಮಾಡಿ ಬಂದ್ಲು. ಹೆಣದ ಜೊತೆ ಮದುವೆ ಮಾಡಿಸಿದ್ರು ಅವಳಿಗೆ, ಶವದ ಜೊತೆ. ಮದುವೆ ಆದ ಮೇಲೆ ಶವ ಸಂಸ್ಕಾರ ಮಾಡ್ಬೇಕಲ್ಲ, ಹೊತ್ಕೊಂಡು ಬಂದ್ರೆಲ್ಲ ಸ್ಮಶಾನಕ್ಕೆ. ಆ ರಾಜ ಹೇಳ್ದ, ಅಮ್ಮ ಇನ್ಮೇಲೆ ನೀನು ನನ್ನ ಸೊಸೆ ಅಲ್ಲ, ಇನ್ಮೇಲೆ ಮಗಳ ತರ ನಿನ್ನ ನಾನು ನೋಡ್ಕಂತೀನಿ. ನೀನೇನ್ ಮಾಡ್ಬೇಕೀಗ ಅಂದ್ರೆ ನನ್ನ ಮಗನ ಶವಕ್ಕೆ ಅಗ್ನಿಸ್ಪರ್ಶ ಮಾಡು, ಅವನ ಹೆಣಕ್ಕೆ ನೀನು ಬೆಂಕಿ ಇಡಬೇಕು ಅಂದ್ರು. ಒಪ್ಪಿದ್ಲ ತಾಯಿ. ಎಲ್ಲ ಶವ ಸಂಸ್ಕಾರ ಸಿದ್ಧ ಆಯ್ತು, ಶವ ಚಿತೆ ಮೇಲೆ ಇಟ್ರು. ಇನ್ನೇನು ಅಗ್ನಿಸ್ಪರ್ಶ ಮಾಡಬೇಕು, ಧೋ ಅಂತ ಮಳೆ ಬಂತು, ಜೋರು ಮಳೆ.
ಸ್ವಲ್ಪ ತುರಿತಿದ್ದ ಅಗ್ನಿನೂ ನಂದೋಯ್ತು. ಎಲ್ಲ ಓಡ್ತಾವ್ರೆ, ಮಳೆ ವಿಪರೀತ ಆಯ್ತಾ ಇದೆ. ಇವಳು ಮಾತ್ರ ಅಚಲವಾಗಿ ಅಲ್ಲೇ ನಿಂತ್ಲು. ಎಷ್ಟೊತ್ತು ನೋಡ್ತಾರೆ, ಎಲ್ಲ ಮಳೆ ನಿಲ್ತಾನೆ ಇಲ್ಲ. ಕೊನೆಗೆ ಆ ವಜ್ರಬಾಹು ಮಹಾರಾಜ ಹೇಳ್ದ, ಬಾಮ್ಮ ಆಯ್ತು, ಅವನ ಹಣೆ ಬರ ನೋಡು, ಅವನ ಶವನು ಸಂಸ್ಕಾರ ಮಾಡೋಕಾಯ್ತಿಲ್ಲ, ನಡಿ ಹೋಗುವ ಅಂದ್ರು. ಆಕೆ ಹೇಳಿದ್ಲು, ನೀವೇನೋ ನಿಮ್ಮ ಮಗನ ಸಂಬಂಧ ಕಳ್ಕೊಬಿಟ್ರಿ, ಎಣಕ್ ಮದುವೆ ಮಾಡಿಸಿ ನಂಗೆ ಹೊಸ ಸಂಬಂಧ ಉಂಟು ಮಾಡಿದ್ದೀರಿ, ಇಲ್ಲ ನನ್ನ ಗಂಡನ ಶವನಾರು ಸುಡ್ಬೇಕಲ್ವಾ, ನೀವು ಇದ್ರೆ ಇರ್ರಿ, ಇಲ್ದಾರ ಹೋಗ್ರಿ, ನಾನೇನೋ ಮಾಡ್ಬರ್ತೀನಿ. ಕೊನೆಗೆ ಅವನು ಹೊರಟೇ ಬಿಟ್ಟ ಮಹಾರಾಜ. ಇವಳು ಅಲ್ಲೇ ನಿಂತ್ಲು, ತಲೆ ಎತ್ತಿದ್ಲು, ಶಿವನೇ, ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿ ಹುಟ್ಟಿದ್ದೀನಿ ನಾನು, ಅತ್ತ ತಂದೆ ಮನೇಲೂ ನೆಮ್ಮದಿ ಇಲ್ಲ ನಾನು ಹುಟ್ಟಿದ ಗಳಿಗೆ, ನಾನೇ ತಾನೇ ಹಿರಿ ಮಗಳು, ನಾನು ಹುಟ್ಟಿದ ಮೇಲೆ ನನ್ನ ಮನೆ ಚೆನ್ನಾಗಿರ್ಬೇಕಿತ್ತು, ನಾನು ಹುಟ್ಟಿದ ಮೇಲೆ ನನ್ನ ಮನೆಗೆ ದರಿದ್ರ ಬಂತು ಅಂದ್ರೆ ಅದಕ್ಕೆ ನಾನೇ ಕಾರಣ. ನನ್ನ ಮದುವೆ ಅನ್ನೋ ಕನ್ಸು ಬಹಳ ಕಾಣ್ತಿದ್ದೆ ನಾನು, ಹೆಣದ ಜೊತೆ ಮದುವೆ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ. ಈಗ ಮದುವೆ ಆಯ್ತು, ಪರವಾಗಿಲ್ಲ, ನನ್ನ ಗಂಡ ಅವನು ಜೀವ ಇದೆಯೋ ಇಲ್ವೋ ಬೇಡ, ಅದು ಅವನು ಹೆಣ ಸುಡು ಯೋಗ್ಯತೆನೂ ನನಗಿಲ್ವಾ, ಏನ್ ಮಾಡ್ದ ನನ್ನ ಗಂಡ, ಅಥವಾ ನಾನೇನ್ ಮಾಡ್ದೆ ನಿನ್ ಕರ್ಮ? ಶಿವ, ನೀನು ಬರ್ಲಿಲ್ಲ ಅಂದ್ರೆ ಮತ್ತೆ ಚಿತೆ ಒತ್ತಿಸ್ತೀನಿ, ಅದ್ರೊಳಗೆ ನಾನು ಬಿದ್ದು ಸಾಯ್ತೀನಿ ಅಂದ್ಲು. ಆಗ ಆಕೆಯ ಭಕ್ತಿ, ಆಕೆಯ ಪ್ರೀತಿ, ಆಕೆಯ ಭಾವನೆಗೆ ಒಲಿದು ಸತಿ ಸಮೇತನಾಗಿ ಶಿವ ಬಂದ. ಪ್ರತ್ಯಕ್ಷನಾಗಿ ಹೇಳ್ದ, ಅಮ್ಮ ಎಂತ ತ್ಯಾಗಮಯಿ ನೀನು, ನಿನ್ನ ಕುಟುಂಬಕ್ಕಾಗಿ ನಿನ್ನ ಸುಖವನ್ನ ತ್ಯಾಗ ಮಾಡದವಳು. ಒಂದು ಕೆಲಸ ಮಾಡು, ಇವತ್ತು ಪವಿತ್ರವಾದ ದಿನ, ಇವತ್ತು ಎಂತ ಪವಿತ್ರವಾದ ದಿನ ಅಂದ್ರೆ, ಒಂದು ನಿಮಿಷ, ಪವಿತ್ರವಾದ ದಿನ ಎಂತ ದಿನ ಅಂದ್ರೆ ಜ್ಯೋತಿರ್ಭೀಮಲಿಂಗೇಶ್ವರ ವ್ರತ, ನನ್ನ ಮುಡಿಯ ಮೇಲೆ ಚಂದ್ರ ಕುಳಿತ ದಿನ, ಆಷಾಢದ ಕೊನೆಯ ಅಮಾವಾಸ್ಯೆ ಇವತ್ತು. ಇವತ್ತು ಒಂದು ವ್ರತ ಮಾಡ್ಬೇಕು ನೀನು. ಯಾವ ವ್ರತ? ದೀಪ ಬೆಳಗಿಸಿ, ಯಾವುದೇ ಮೂರ್ತಿ ಇಲ್ಲ, ದೀಪ ಬೆಳಗಿಸಬೇಕು. ದೀಪ ಬೆಳಗಿಸಿ ಜ್ಯೋತಿಯಲ್ಲಿ ಚಂದ್ರನನ್ನ ಕಂಡು, ನಿನ್ನ ಮನಸ್ಸಿನಲ್ಲಿ ನನ್ನನ್ನ ಕಂಡು ಭಕ್ತಿಯಿಂದ ಪೂಜೆ ಮಾಡು. ನಿನ್ನ ಭಕ್ತಿ ಚಂದವಾಗಿದ್ರೆ ಅಥವಾ ನನಗೆ ಒಪ್ಪಿಗೆ ಆದ್ರೆ ನಿನ್ನ ಪತಿಗೆ ಜೀವ ಮರಳಬಹುದೇನೋ ಅಂದ್ರು. ಶಿವ ಅಂದ. ಆಕೆ ಒಪ್ಪಿದ್ಲು. ಈಗೆಲ್ಲ ಮನೆಗೆ ಹೋಗಂಗಿಲ್ಲ, ಗಂಡನ ಶವ ಬಿಟ್ಟು ಹೋಗಂಗಿಲ್ಲ, ವ್ರತ ಮಾಡ್ಬೇಕು. ಶಿವ ಹೇಳ್ದ, ದೀಪ ಬೆಳಗ್ಸು. ಅಲ್ಲಿ ಮಣ್ಣಿನ ದೀಪ ಮಾಡಿದ್ಲು ಅವಳು, ಕೈಯಿಂದ ಮಣ್ಣಿನ ದೀಪ ಮಾಡಿಟ್ಲು, ತನ್ನ ಮನಸ್ಸನ್ನ ಬತ್ತಿ ಮಾಡಿದ್ಲು, ಭಕ್ತಿಯ ತೈಲವನ್ನಿಟ್ಲು, ಜ್ಯೋತಿ ಬೆಳಗಿಸಿದ್ಲು, ಅಲ್ಲಿ ಕಿತ್ತ ಆಲ್ದೆಲೆನೆ ವಿಳ್ಯದೆಲೆ ಅನ್ಕೊಂಡ್ಲು, ಅರ್ಪಿಸಿದ್ಲು, ತದೇಕ ಚಿತ್ತಳಾಗಿ ವ್ರತ ಮಾಡಿದ್ಲು. ಅದು ಪತಿಗೆ ಸಂಜೀವಿನಿ ಆಯಿತು, ಪತಿ ಸಂಜೀವಿನಿ ವ್ರತವಾಯಿತು. ಅವತ್ತು ಆ ಸತ್ತು ಮಲಗಿದ್ದಂಥ ಜಯಶೇಖರನಿಗೆ ಶಿವನ ಕರುಣೆಯಿಂದ ಪ್ರಾಣ ಬಂತು, ಬದುಕುಳಿದು ಬಿಟ್ಟ ಅವನು.
ಆಗ ಮತ್ತೆ ಶಿವ ಬಂದು ಹೇಳ್ದ, ಅಮ್ಮ ಇಂದಿನಿಂದ ನೀನು ಮಾಡಿದ ಈ ವ್ರತ ಪ್ರತಿಯೊಬ್ಬ ಹೆಣ್ಮಕ್ಳು ಮಾಡುವಂತಾಗ್ಲಿ, ಜ್ಯೋತಿರ್ಭೀಮಲಿಂಗೇಶ್ವರ ವ್ರತ. ಭೀಮನ ಅಮಾವಾಸ್ಯೆ ಅಂದ್ರೆ ಪತಿಗೆ ಶ್ರೇಯಸ್ಸನ್ನು ಬಯಸ್ತಕ್ಕಂಥದ್ದು, ಒಳಿತಾಗುವಂಥದ್ದು. ಏನ್ ಮಾಡಬೇಕು? ಮಣೆಯ ಮೇಲೆ ಮಡಿಬಟ್ಟೆ ಇಟ್ಟು, ಮಡಿಬಟ್ಟೆ ಮೇಲೆ ಒಂದು ದೀಪ ಇಟ್ಟು, ತುಪ್ಪದ ದೀಪವನ್ನು ಬೆಳಗಿಸಿ ಭಕ್ತಿಯಿಂದ ಪೂಜೆ ಮಾಡಿ ಗಂಡನ ಹಣೆಗೆ ತಿಲಕ ಇಟ್ಟು ನನ್ನ ಗಂಡನಿಗೆ ಶ್ರೇಯಸ್ಸಾಗಲಿ. 9 ವರ್ಷ ಇವ್ರು ವ್ರತ ಮಾಡಮ್ಮ, ನಿನ್ನ ಯಜಮಾನನಿಗೆ ಆಯಸ್ಸು ಜಾಸ್ತಿ ಆಗ್ತದೆ. ನಾವಿವೆಲ್ಲ ಕತೆ ಕೇಳಿ ಇವೆಲ್ಲ ಮಾಡಬೇಕು. ಮತ್ತು ನೈವೇದ್ಯಕ್ಕೆ ಆ ಸಿಹಿ ಇಟ್ಟು ಆ ಸಿಹಿಯನ್ನ ಯಾರು ಪುಟ್ಟ ಮಕ್ಕಳಿಗೆಲ್ಲ ಕೊಟ್ರೆ ಅವ್ರು ತಿನ್ಬೇಕು, ತೃಪ್ತಿ ಆಗ್ಬೇಕು. ಎಲ್ಲರ ಆರೈಕೆಯಿಂದ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು. ಇದು ನಿಜವಾದ ಕತೆ. ಇದು ಯಾಕೆ ಮಾಡ್ತೀವಿ ಅನ್ನೋದಕ್ಕೆ ಒಂದು ನಿದರ್ಶನ. ಇವೆಲ್ಲ ತಿಳ್ಕೊಂಡು ಮಾಡಿದ್ರೆ ಏನ್ ತೊಂದರೆ ಇಲ್ಲ, ನಾವೇನ್ ಧರ್ಮ ವಿರೋಧಿಗಳಲ್ಲ. ಕೆಲವರು ಮೂರ್ಖರಂಗಿಲ್ಲ ಏನಾರು ನನ್ನ ಮೊಬೈಲಲ್ಲಿ ಹಾಕ್ಬಿಟ್ರೆ ಕಾಮೆಂಟ್ ಮಾಡೋದು, ನೀ ಧರ್ಮ ವಿರೋಧಿ, ನೀವು ಸಾಬರಿಗೆಲ್ಲ ಬೈರಿ, ಕ್ರಿಶ್ಚಿಯನ್ಗೆಲ್ಲ ಬೈರಿ. ನಮ್ಮನೆ ಉಳಿಕೆ ಬಿದ್ದವೆ, ಇನ್ನೊಬ್ರ ಮನೆಗೆ ಯಾಕೆ ಹೋಗೋಣ ಬೈಕೆ? ನಮ್ಮನೆ ತುಂಬಾನೇ ಉಳುಕಿ ಪಟ್ಟಿಯವೆ, ಇವು ಸರಿ ಮಾಡ್ಕೋಬೇಕಾ ಬೇಡ? ನಾವು ಪ್ರತಿನಿತ್ಯವೂ ಪತಿ ಜೊತೆನೆ ಅನುಸರಿಸಿ ನಡೆಯುವಂತ ಸತಿ ಪಾದ ಪೂಜೆನೂ ಮಾಡ್ಲಿ, ವ್ರತನೂ ಮಾಡ್ಲಿ, ಏನ್ ತಪ್ಪಿಲ್ಲ ಅಲ್ವಾ? 31ನೇ ತಾರೀಕು ಸಂಜೆಲಿ ಕಾಲಲ್ಲಿ ತೊಳೆದು ಬಿಟ್ಟು 4ನೇ ತಾರೀಕು ಬೆಳಿಗ್ಗೆ ಕಾಲು ತೊಳೆದ್ರೆ ಅದೆಂತ ಧರ್ಮ ಅಂತಾರೆ ನಾವ್ ಅದನ್ನ. ಈ 31ನೇ ತಾರೀಕು ಕೆಡಿಕೆ ಹೊಡೆದವಳೆ ಬೀದಿಲಿ ದಬ ದಬನೆ ಗೊದ್ಮಟ್ಟೆ ತಗೊಂಡು ಕುಡ್ಕ ಬಂದಿದ್ದೆ ನನ್ನ ಮಗನ ಇದ್ನೆ ಅಂತ. ಈಗ 4ನೇ ತಾರೀಕು ಬೆಳಿಗ್ಗೆ ಏನ್ ನಾಮ ಇಟ್ಬಿಟ್ಟು ಕುಣಿಸ್ಬಿಟ್ಟು ತಟ್ಟೆ ಮೇಲೆ ಅವನ ಹುಣ್ಣು ತಟ್ಟೆ ಕಾಲು ಮಡಿಕ ಕೂತವನೇ, ಇವಳೇನ್ ಕಾಲು ತೊಳ್ಕೊಂಡು ನಿಂತ್ಬಿಟ್ಟವಳೆ. ಮಂದಿಸ್ ಮಾಡಿದ್ದು ಇಲ್ಲ, ಅದು ಬಿಟ್ಬಿಡ್ಬೇಕು, ಇಲ್ಲ ಇದು ಬಿಟ್ಬಿಡು, ಎರಡರಲ್ಲಿ ಒಂದು ಮಾಡ್ಬೇಕಲ್ವಾ? ಇದು ಧರ್ಮ ವಿರೋಧನ? ಆಲೋಚನೆ ಮಾಡ್ಬೇಕಲ್ಲ. ವರ್ಷವೆಲ್ಲ ಅಪ್ಪನ ಕೆಡಿಕೆ ಹೊಡೆದ್ಬಿಟ್ಟು ಒಂದ್ ದಿವಸ.